ಅಲ್ಲ, ದರದ್ರ ಮುಂಡೆ ಮಗ ಕಂಡಿರೋ ನಂಗೆ ಇಲ್ದ ಹೋದ್ರೆ ಸುಳ್ಳ ಬೊಗಳ್ತಾನಲ್ಲ, ಏನು ಅನ್ಬೇಕು ಅವನಿಗೆ? ಓಡೋಗಳೆ ಓಡೋಗಳೆ ನಾನು ಇರ್ತಿ ಅನ್ಕೊಂಡು ನಾಚಿಕೆಲ್ದಾನೆ ಫೋನ್ ಮಾಡ್ತಕು ವೀಡಿಯೋ ಮಾಡ್ಕೊಂಡು ಎಲ್ಲ ತಕು ಬಿಡ್ತಕು ಅಂತಾನಲ್ಲ. ಅರ್ಧ ಗಂಟೆಗೆ 10 ವೀಡಿಯೋ ಬಿಟ್ನಲ್ಲ ನನ್ನ ಬಾಯಲ್ಲಿ ಮುನ್ನಾಕ. ತಿಥಿ ಮಾಡೋನು ಅಪ್ಪನ ಬೇಡ. ಹೇಳೋರು ಕೇಳೋರು ಇಲ್ದವ್ರು ಹಿಂಗೆ ಆಗೋದು ಬೇವರ್ಸಿಗಳಿಗೆ. ಅಲ್ಲ, ಏನು ಗೊತ್ತಾಗಕ್ಕಿಲ್ವಾ? ಗೊತ್ತಿಲ್ವಾ ಅವನಿಗೆ? ಹೇಳ್ನಿವ ನೀನು? ಹೇಳ್ನಿಲ್ವಾ? ಹೇಳ್ದೆ ಕಣಮ್ಮ ನಿನ್ಗೆ, ಹೇಳ್ನಿವಮ್ಮ. ಅವ್ನು ಕೂಟಿ ಹೇಳ್ದೆ, ನನಗೆ ಸೀರಿಯಲೆಲ್ಲ ಆಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕದೆ ಹೋಗ್ಬೇಕು ನಾನು ಅಂತವ. ಬೇಡ ಅಂತಂದಿದ್ದಕ್ಕೆ ಬಂದಿದ್ದು ನಾನು. ಇಂಥ ಅವಕಾಶ ಮತ್ತೆ ಸಿಕ್ಕದೋ ಇಲ್ವೋ ಅಂದ್ಬಿಟ್ಟು ಅಷ್ಟು ದೊಡ್ಡ ಡೈರೆಕ್ಟ್ರು ಫೋನ್ ಮಾಡೋರೇನು, ಇಂಥ ಅವಕಾಶ ಮಿಸ್ ಮಾಡಿದ್ರೆ ಆಗ್ತದ ಅಂತ ನಾನು ಬಂದಿದ್ದು ಕಣಮ್ಮ. ಅವನಿಗೂ ಹೇಳ್ಬಿಟ್ಟೆ ಬಂದೆ. ಸುಮ್ಮನೆ ಜನಗಳನ್ನ ದಿಕ್ ತಪ್ಸಕ್ಕಂಗೆ ಅಂತವನೆ. ಈ ಫೋನ್ ಮಾಡಿ ಅವನಿಗೆ, ನಿನ್ಗೆ ಹೇಳ್ತಿಲ್ವ ನಿನಗೆ ಯಾಕೆ ಹಿಂಗೆ ಬೊಗಳ್ತಾ ನೀನು? ವೀಡಿಯೋ ಡಿಲೀಟ್ ಮಾಡು ಮೊದಲು ಅಂತ ಹೋಗಿ ಮಗ ಹೇಳ್ತೀನಿ ತಾಡು. ನನಗೂ ನಿನಗೂ ಸಂಬಂಧನಿಲ್ಲ, ಏನಾದ್ರು ನೀನು ಡಿಲೀಟ್ ಮಾಡಲಿಲ್ಲ ಅಂದರೆ ನಿನಗೂ ನನಗೂ ಸಂಬಂಧ ಇಲ್ಲ ಅಂತ ಅಂತೀನಿ ತಾಡು. ಅನ್ನು ಅನ್ನು ಅನ್ನು. ಹಲೋ.
ಹಲೋ.
ಅಲ್ಲ ಕಣೋ, ನಾನು ಓಡೋಗಿದ್ದಾನ? ಯಾರು ಕುಟ್ಟೋಗಿಟ್ಟೋಗಿದ್ದಾನ ನೀನು ನೋಡಿದ್ದೀಯ ನೀನು? ಹಿಂಗೆಲ್ಲ ಇಲ್ದೋದಲ್ಲ ನೀನು ಹೇಳ್ಕೊಂಡು ವಿಡಿಯೋ ಮಾಡ್ತಿದ್ದಿಲ್ಲ, ನಾಚಿಕೆ ಆಯ್ಕಿಲ್ವಾ?
ಹಾಂ, ನಾಚಿಕೆ ಯಾಕೆ ನಾಚಿಕೆ ಬೇಕು? ನಿನ್ಗೆ ಹೋಗಿರೋಗೆ ನಾಚಿಕೆ, ನನಗೆ ವೀಡಿಯೋ ಮಾಡೋಕೆ ಯಾಕೆ ನಾಚಿಕೆ ಬೇಕು ಹೇಳು?
ನಿನ್ಗೆ ಸ್ವಲ್ಪನೂ ಬುದ್ಧಿ ಇಲ್ವ ನಿನಗೆ? ನಿನ್ನ ತಲೆಯಲ್ಲಿ ಏನು ತುಂಬ್ಕೊಂಡಿದ್ದದು, ಲದ್ದಿ ತುಂಬ್ಕೊಂಡಿದ್ದದ? ನಾನು ಹೇಳಿವ ನಿನಗೆ, ಸೀರಿಯಲಿಂದ ಆ್ಯಕ್ಟ್ ಮಾಡೋಕೆ ನನಗೆ ಚಾನ್ಸ್ ಸಿಕ್ಕದೆ ನನಗೆ ಹತ್ತು ಕೊಯ್ತಾ ಇದ್ದೀನಿ ನಾನು ಅಂತವ. ಕರ್ಕೊಂಡು ಹೋಗು ಅಂತ ನಿನ್ಗೆ ಹೇಳ್ದೆ, ನೀನು ಕರ್ಕೊಂಡು ಹೋಗ್ತಾ ಹೋಗ್ತಾನೆ ನಾನು ಬಂದಿರೋದು ನಾನು. ಅದನ್ನ ಬಿಟ್ಟು ಯಾರನ್ನ ಕರ್ಕೊ ಬಂದಿದ್ದಾನು? ಅದಕ್ಕೆ ಇಲ್ದವ್ದೆಲ್ಲ ಮಾತಾಡಿಯ ನೀನು?
ಏಯ್, ನಿನ್ನ ಒಂದು ಮಕನ ಬಡಿಗೆ ಬಿಡಿದ್ರೆ ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ. ಹೇಳ್ದಂಗೆ ಕೇಳ್ದಂಗೆ ಹೋಗ್ಬಿಟ್ಟು ಹೆಂಗೆ ಅನಂದಾರಿ ಕೆಲಸ ಮಾಡಿ ಹೇಳಂಗೆ ಆಡ್ತಾವಳೆ. ನಾನು ಹೇಳಿ ನೀವು ಯಾವ ಸೀರಿಯಲು ಬೇಡ ಏನು ಬೇಡ, ಮಕ್ಕಳನ್ನ ನೋಡ್ಕೊಚ್ಕಟ್ಟಾಗಿ ಅಂತ. ಮಕ್ಕಳುಗಳು ಆ ಪಾಟಿ ಹೇಳ್ತವೆ ನೋಡು. ನಿನ್ನ ನಿಜಕ್ಕೂ ಮುಗೀತು ನಿನಗೂ ನನಗೂ ಸಂಬಂಧ. ನೀನು ನನಗೆ ಬೇಡವೇ ಬೇಡ ನನಗೆ. ನೀನು ಯಾವ ನಮ್ಮ ಕೈಗೆ ಸಿಕ್ಕರು ಮಾತ್ರವೇ ತುಂಡು ತುಂಡ ಕತ್ತರಿಸಾಕ್ಬಿಡ್ತೀವಿ. ಅಜ್ಜಿ ಅಜ್ಜಿ ಬರ್ತದಿರೋ ನಿನಗೆ ಮಾಡ್ತದೆ. ಎಲ್ಲಿದೆಯಾ ನೀನು? ನೀನು ಯಾವುದೇ ಕಾರಣಕ್ಕೂ ನಿನಗೂ ನನಗೂ ಸಂಬಂಧ ಇಲ್ಲ. ನೀನು ಬೇಡಕ್ಕೂ ಬೇಡ ನನಗೆ, ನಿನ್ನ ಸವಸನೂ ಬೇಡ ನನಗೆ.
ಮತ್ತೆ ಇನ್ಯಾಕೆ ಬೊಮ್ಮ ಬೊಮ್ಮ ಬಂಗಾರಿ ಚಿನ್ನು ಬಂದ್ಬಿಡಮ್ಮ ಬಂದ್ಬಿಡು ಅಂತ ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ನೀನು? ಬ್ಯಾಡ್ದೋದ್ ಮತ್ತೆ ತಿಗ ಮುಚ್ಕೊಂಡು ಸುಮ್ಮನಿರು. ಯಾಕಂಗೆ ವಿಡಿಯೋ ಮಾಡ್ತಾಯಿದ್ದಿ? ಆಚೆಗೆ ಮಾನ ಮರುವುದಿಲ್ದದ ನಿಂಗೆ ವಿಡಿಯೋ ಮಾಡ್ತಿದ್ದಿಲ್ಲ ಏನಕ್ಕೆ ಅಂತ? ಯಾಕೆ ಮಾಡ್ತಿದ್ದಿ ವಿಡಿಯೋ ನೀನು? ಮಾನ ಮರುವುದಿಲ್ಲ ನಿನಗೆ? ನಾಚಿಕೆ ಐಕಿಲ್ಲ ನಿನಗೆ? ನಾಚಿಕೆ ಹೇಳು, ಮಾನ ಮರುವುದಿಲ್ಲ ಹೇಳು ನಿನಗೆ. ಓ, ಯಾಕೆ ಫೋನ್ ಮಾಡ್ತಿದ್ದಿ, ವಿಡಿಯೋ ಮಾಡ್ತಿದ್ದಿ ಮತ್ತೆ ನೀನು? ಯಾಕೆ ವಿಡಿಯೋ ಮಾಡ್ತಿದ್ದಿ ನೀನು?
ನನಗೆ ವ್ಯೂಸ್ ಚೆನ್ನಾಗಿದೆ ಅದಕ್ಕೆ ಮಾಡ್ತೇನೆ ಅಷ್ಟೇ. ಅಷ್ಟು ಬಿಟ್ಟರೆ ನಿನ್ನ ಮತ್ತೆ ನನ್ನ ಲೈಫಲ್ಲಿ ಯಾವುದೇ ಕಾರಣಕ್ಕೂ ಎಂಟ್ರಿ ಸಿಗೋಕ್ಕಿಲ್ಲ.
ಅಯ್ಯೋ ಅಯ್ಯೋ, ಹೋಗು. ನೀ ನೀನು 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 ನೀನೇ ಒಬ್ಬನೇ ಅಲ್ಲ ನನಗೆ. ಹೋಗು, ಬೇಡಕತ್ ನನಗೆ ನಿನ್ನ ಸವಾಸನೀಯ. ಅದನ್ನ ಸುಳ್ಳು ಹೇಳ್ಕೊ ಮದುವೆ ಮಾಡ್ಕೊಂಡು ಲೈಫ್ನ ಹಾಳು ಮಾಡಿದೆ ನೀನು. ನೀನು ತಗ್ ಬಂದಿರ್ಬೇಕು ಅನ್ನೋ ಆಸೆ ನನಗಿಲ್ಲ. ನಿನ್ನ ಪಾಡ್ ನಿನಗೆ, ನನ್ನ ಪಾಡ್ ನನಗೆ. ನನ್ನ ಸವಾಸ ನೀನು ಬಂದ್ರೆ ನಿನಗೆ ಯಾಕೋ ಬೀಳೋದು ನಿನಗೆ. ಹೋಗು ಮುಚ್ಕೊಂಡು, ನಿನಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ ಕತೆ. ಯಾವುದೇ ಥರದಲ್ಲೂ ನಿನಗೂ ನನಗೂ ಸಂಬಂಧ ಇಲ್ಲ ಅಂತ ನನ್ನ ಸುದ್ದಿ ಬಂದರೂ ನಾನು ಅಷ್ಟೇ.
ನಿನಗೆ ಸರಿಯಾದ ಕೆಲಸನೇ ಮಾಡೋದು ನಾನು. ಸುಮ್ಮನೆ ನನ್ನ ಕೋಪ ಹತ್ತಿಸ್ಬೇಡ ನೀನು.
ಬೇಡ ಬಿಡಲೇ, ನಿನ್ನ ನನ್ನ ಲೈಫಲ್ಲಿ ಬರ್ತೀನಿ ಅಂದ್ರೆ ಯಾರೇ ಸೇರ್ಸ್ಕೊಂಡ್ರು ನಿನ್ನ ಯಾರು ಸೇರ್ಸ್ಕೊತಾರೆ ಹೇಳು? ನೀನು ನನ್ನ ಲೈಫ್ಗೆ ಎಂಟ್ರಿ ಕೊಡೋದು ಬೇಡ ಅಂತಾನೆ ನಾನು ಹೇಳ್ತಾ ಇರೋದು. ಮುಗೀತು ನಿನಗೂ ನನಗೂ ಸಂಬಂಧ. ಯಾವ ಕಾಲೇಜ್ ಕರೆದೋಗಿ ನನ್ನ ಮಾನ ಮರ್ಯಾದೆನ ಕಳ್ದೋ ಅವತ್ತಿಗೆ ಮುಗ್ದೋಯ್ತು. ಎಲ್ಲಿಗೆ ಹೋಗ್ಬೇಕು ಹೋಗು. ನನ್ನ ಜೊತೆಗಂತೂ ನನ್ನ ಯಾವುದೇ ಕಾರಣಕ್ಕೂ ನನ್ನ ಮನೆಗಂತೂ ಎಂಟ್ರಿ ಕೊಡಬೇಡ ನೀನು.
ಅಯ್ಯೋ, ಏನು ಅರಮನೆ ಕಟ್ಟೋಣ ಅರಮನೆಯ? ನಿನ್ನ ಮನೇನೂ ಬೇಡ, ನಿನ್ನ ಮಕ್ಕಳು ಬೇಡ, ನೀನು ಬೇಡ, ಮುಗೀತು ನಿನಗೂ ನನಗೂ ಸಂಬಂಧ. ಯಾವುದೇ ಕಾರಣಕ್ಕೂ ನಾನು ಸತ್ರು ನಿನ್ನ ಮನೆ ಒಳಗೆ ಕಾಲು ಮಾಡ್ಬೇಕಿಲ್ಲ ನಾನು, ತಿಳ್ಕೊಬಿಡು. ವೀಡಿಯೋ ಮೊದಲು ಮುರುವಾದಿಂದ ಡಿಲೀಟ್ ಮಾಡಿ ನೀನು. ಇಲ್ದರ್ ಮತ್ತು ನಾನು ಸುಮ್ಮನೆ ಇರೋಕ್ಕಿಲ್ಲ ನಾನು.
ಏನು ಮಾಡಿಯೇ ಇರೋದು ಹೇಳಿನಿ, ನೀನು ಓಡೋಗಿರೋದು ನಿಜ ತಾನೇ?
ನೋಡು, ನಿನಗೂ ಗೊತ್ತು ನಾನು ಸೀರಿಯಲ್ ಆ್ಯಕ್ಟ್ ಮಾಡೋಕ್ಕೆ ಅಂತ ಬಂದಿರೋದು. ಓಡೋಗೇನಿ ಓಡೋಗೇನಿ ಅಂತ ಸುಳ್ಳು ಸುಳ್ಳನೆ ಬೊಗಳ್ತಾ ಇದೆಯಲ್ಲ ನೀನು. ನಾಚಿಕೆ ಐಕ್ಯೋ ನಿನ್ಗೆ ಈ ಥರ ಎಲ್ಲ ಬೊಗಳಕ್ಕೆ? ನಾಚಿಕೆ ಐಕ್ಯೋ ಹೇಳು.
ನಾಚಿಕೆನೂ ಇಲ್ಲ ಏಸ್ಕೆನೂ ಇಲ್ಲ ಆಯಿತಾ? ಸುಮ್ಮನೆ ನಾನು ಕೋಪತ್ತಿಸ್ಬೇಡ ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು ಏನೋ ಅವತಾರ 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 ಬಾ. ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಹೊಸಿನಾರು ಇರಬೇಕು. ಯಾವುದು ಇಲ್ದೋದ್ಕೆ ಆಗಿರೋದು ಬಿಡು. ನಿನಗೂ ನನಗೂ ಸಂಬಂಧ ಮುಗೀತು. ಸುಮ್ಮನೆ ಯಾಕೆ ಮಾತಾಡ್ ಪ್ರಯತ್ನ?
ತಿನ್ನಕ್ಕೆ ಬಂಗಾರಿ ಚಿನ್ನು ಉದು ಅಂತ ಫೋನ್ ವೀಡಿಯೋ ಮಾಡ್ತಾಯಿದ್ದೀನಿ ನೀನು. ಯಾಕೆ ವೀಡಿಯೋ ಮಾಡ್ತಾಯಿದ್ದೀನಿ ನೀನು? ಎಲ್ಲರೂ ಹೋಗ್ಲಿ, ಅವಳ ಲೈಫ್ ಅವಳು ಏನಾರು ಮಾಡ್ಕೊಳ್ಳಿ ಅಂತ ಸುಮ್ಮನೆ ಇರೋಕ್ಕಾಕಿಲ್ವಾ?
ಅದು ಹೆಂಗೆ ಆಗುತ್ತೆ? ನನ್ನ ಮಕ್ಕಳು ಬಿಟ್ಬಿಟ್ಟು ಇವತ್ತು ನನ್ನ ಪರಿಸ್ಥಿತಿಗೆ ಮಾಡ್ಬಿಟ್ಟು ಹೋದಳು ನೀನು ಆರಾಮಾಗಿರಕ್ಕೆ ನಾನು ಬಿಡೋಕ್ಕಾಯ್ತಿದ್ದೇನೆ. ಅದಕ್ಕೆ ಕಣೆ ಇನ್ನೂ ಮಾಡ್ತಾನೆ ಇರ್ತೀನಿ ಕಣೆ. ನೀನು ಯಾವಳ ಕೇಳೋಕ್ಕೆ? ನೀನು ಬಂದು ನಾನು ಸೇರ್ಸ್ಕೊಳ್ಳೋ ಪರಿಸ್ಥಿತಿ ಇಲ್ಲ ಕಣೆ. ನಾನು ಏನೇ ಮಾಡ್ಬೇಕು ಇವಾಗ?
ಅಯ್ಯೋ ಅಯ್ಯೋ, ಉಳ್ದೋಗೋದು ಅನ್ಕೊ ಬರ್ತಿದ್ದೆ ನಿಂತಕ್ಕೆ. ಏನು ಅರಮನೆ ಕಟ್ಟಿದೆಯಲ್ಲ ನೀನು, ಕೋಟ್ಯಾಧಿಪತಿ ಅಲ್ಲ ನೀನು, ಅದಕ್ಕೆ ಬರ್ತೀನಿ ನಾನು. ಯಾವಾಗ ಗೊತ್ತಿರ್ಕೆ ಮಾಡದೆ ನಾನು ಬರೋಕಿಲ್ಲಕತ್ತ. ನಾನು ಸತ್ರು ನಿನ್ನ ಮನೆ ಒಳಗೆ ಕಾಲಾಕಿಲ್ಲಕತ್ತೆ. ಅಲ್ಲ, ಒಂದು ಅಜ್ಜಿಗೆ ಎದುರ್ಸಂಥ ಶಕ್ತಿ ಇಲ್ಲ, ನೀವು ಒಂದು ಅಮ್ಮನಿಗೆ ಹೇಳೋಂಥ ಶಕ್ತಿ ಇಲ್ಲ. ಇವನೊಬ್ಬ ಗಂಡಸು ಇವನು ಬಂದ್ಬಿಟ್ಟ ನೀನು ನನ್ಗೆ ಹೇಳಕ್ಕೆ. ನೀನು ಚೆನ್ನಾಗಿ ನೋಡ್ಕೊಂಡಿರೋ ಅಚ್ಚುಕಟ್ಟಾಗಿ ನಾನು ಯಾಕೆ ಬರ್ತಿದ್ದೆ? ಇನ್ನೊಂದ್ಸತಿ ಫೋನ್ ಗಿನ್ ಮಾಡ್ಗಿಡಿ ನೀನು. ಫೋನು ಮಾಡಬೇಡ ನಿನ್ನ, ನನ್ನ ಸುದ್ದಿನೂ ಬರಬೇಡ ನೀನು. ವೀಡಿಯೋಗಳೆಲ್ಲ ಡಿಲೀಟ್ ಮಾಡು ಸರಿ ನೀನು. ಇರೋರು ಕಂಪ್ಲೇಂಟ್ ಕೊಡ್ತೀನಿ ನಾನು. ಇಲ್ಲ ಹೋದ್ರೆ ನೀ ಹೇಳ್ತಾವನೆ ನೋಡಿ ಇಲ್ಲಿ ನನ್ನ ಮಾನ ಮರ್ಯಾದೆನ ಕಳಿತಾ ಕೂತಾವನೆ ಅಂದ್ಬಿಟ್ಟು ನೀನು ಸುಮ್ಮನೆ ಬಿಡ್ತಾಳೆ ಅನ್ಕೋಬೇಡ.
ಏ ಹೋಗಲೇ, ಅದೇನು ಮಾಡ್ಕೊತೀಯ ಮಾಡ್ಕೊಲೆ. ನೀನು ಮಾಡ್ಕೊಬಿಟ್ರೆ ನಾನು ನಿನಗೆ ಎದುರ್ಕೊಂಡು ನಡ್ಗೋದಿಲ್ಲ ನಾನು. ಸುಮ್ಮನೆ ನಾನು ಕೋಪತ್ತಿಸ್ಬೇಡ ನೀನು. ಅದೇನು ಮಾಡ್ಕೊತೀಯ ಮಾಡ್ಕೋಗು, ನಾನು ನೋಡೇ ಬಿಡ್ತೀನಿ. ಅದೇನು ಮಾಡ್ಕೊಂಡು ಮಾಡ್ಕೋಗು ಹೋಗಿ.
ನಿಮ್ಮಂಥ ನಾಯಿಗಳಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಬೇವರ್ಸೆಗಳಿಗೆ. ಮಾನ ಮರ್ಯಾದೆ ಇರೋದೇನಾದ್ರೂ ಇದಿರ್ತಾನೆ.
ನನಗಿಲ್ಲ ನಿನ್ಗಾಯ್ತಲ್ಲ, ನಿನ್ಗೆ ಅದೇ ತಾನೇ? ನಮಗಿಲ್ಲ. ನಾನು ಮಾಡ್ತೀನಿ ವಿಡಿಯೋವ. ಮಾಡಿ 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 ನಿನ್ನ ಮಾನ ಮರೋದಿಲ್ಲ ನಾನು ಕಳಿನಿಲ್ಲ ನೋಡ್ಕೊ. ನಂಬಿಕೆ ದ್ರೋಹಿ, ಎಷ್ಟು ನಂಬಿದ್ನೆ ನೀನು ನಾನು? ಹಾಂ, ಯಾವನ್ ಕುಟ್ಟೋಗಿದ್ದೆ ಅಂತ ಅನ್ಕೊಳ್ಳೋದು ನಾನು. ನೀನು ಸೀರಿಯಲ್ ಆ್ಯಕ್ಟೇ ಮಾಡಕ್ಕೆ ಹೋಗಿದ್ದೀನಿ, ನಾನೇನು ಕನ್ಸು ಕಾಣ್ತಾ ಇದ್ದೀನಿ ನಾನು? ಯಾವನ್ ಕುಟ್ಟೋಗಿದ್ದಿ?
ನಾಚಿಕೆ ಹಾಕಿಲ್ವ ಹಿಂಗೆಲ್ಲ ಮಾತಾಡೋಕೆ ನಿನಗೆ? ಯಾವನ್ ಕುಟ್ಟೋಗಿದ್ದಾನೆ ನಾನು? ಯಾವನ್ ಕುಟ್ಟೋಗಿದ್ದಾನು? ಹಿಂಗೆಲ್ಲ ಮಾತಾಡ್ತಿದ್ಯಲ್ಲ, ಹಿಂಗೆ ನಾಚಿಕೆ ಮಾನ ಮರ್ಯಾದೆ ಇರೋದಿಲ್ವ ಹೇಳು ನಿನಗೆ?
ಮೊದಲು ನಿನಗಿದ್ ನೋಡ್ಕೊ. ನಿನಗೆ ಮಾನ ಮರೋದಿರೋದಕ್ಕೆ ಓಡೋಗಿರೋದು ನೀನು ಮಕ್ಕಳು ಬಿಟ್ಟು. ಹೆಂಗೆ ಮನ್ಸ್ಕೊತ್ತು ಎರಡು ಮಕ್ಕಳು ಬಿಟ್ಟು ಹೋಗಕ್ಕೆ? ಹಸ್ ಮಕ್ಕಳನ್ನ ಒಂದು ತಿಂಗಳು ಪಾಪಗಳು ಕಿಯೋ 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 ಅಂತ ನನ್ನ ಮಕ್ಕಳು ಅಷ್ಟೊಂದು ಕಷ್ಟಪಡ್ತಾರೆ ಹೊತ್ಕೊಂಡು ನಿನಗೆ ನಿನ್ನ ತಾಯಿ ಆದವಳಿಗೆ ನಿನ್ಗೆ ಲಯಕ್ಕೆ ಇಲ್ಲ ನನಗೆ ಬೇವರ್ಸಿ. ನಿನಗೆ ಮಕ್ಕಳನ್ನ ಹಸ್ ಮಕ್ಕಳು ಬಿಟ್ಟು ಹೋಗಿದ್ದೀರ, ನಿನ್ಗೆ ಒಳ್ಳೇದಾದ ದೇವ್ರು ಒಳ್ಳೇದು ಕೊಟ್ಟದ. ಎಲ್ಲಿ ಹೋದ್ರೆ ತಾನೇ ನಿನ್ಗೆ ಯಶಸ್ಸು ಸಿಕ್ಕದ? ಹಾಳಾಗೋಯ್ತೀಯೇ ಹಾಳಾಗೋಯ್ತೀಯ ನೋಡು.
ಅಯ್ಯೋ ಅಯ್ಯೋ, ಏನು ಸಾಪ ಹಾಕ್ಬಿಟ್ಟ ಸತ್ಯ ಅಂತ. ಸತ್ಯವಂತ ಸಾವಿತ್ರ ಸಾಪ ಹಾಕ್ಬಿಟ್ಟ ಸಾಪವ. ಈಗ ಸಾಪ ತಟ್ಬಿಡ್ತದೆ ನನಗೆ. ನೀನು ಸಾಪ ಹಾಕಿದ್ರು ಅಷ್ಟೇ, ಧೂಪ ಹಾಕಿದ್ರು ಅಷ್ಟೇ, ರಾಣಿ ರಾಣಿನೇ, ರಾಣಿ ಹಂಗೆ ಇರೋದು ನಾನು. ಇನ್ನೇನು ನಿನ್ನಗಿದ್ದ ನಿನಗೆ ತಿಕ್ಕ ಮುಚ್ಕೊಂಡು ಮಡುಗು ಸುಮ್ಮನೆ. ನನಗೆ ವಾಪಸ್ ಬೇಡ.
ಸರಿಯಾಗಿ ಇಳಿಸ್ಬಿಟ್ಟನು ಮುರ್ವದಿಯಾ. ಮುಡ್ಗು ಮುಡ್ಗು ಫೋನ. ಅವತಾರ ಬೇಡ, ಅವತಾರವ ನೀನು ಜಾಸ್ತಿಯಾ. ನೀಗಿ ತೆಗಿಸ್ ಬೆಂಕಿ ಕಂದರು ಅವತಾರ ಆಡ್ತಾನ ಅವತಾರವ. ನಾಚಿಕೆ ಮಾನ ಮರ್ವದಿ ಏನಾದ್ರು ಒಂಚೂರು ಇದ್ದಿದ್ರುವೆ ನೀನು ಹಿಂಗೆ ಆಡ್ತಿದ್ದಿಲ್ಲ ನೀನು.
ಆಯಿತು ಕಣೆಲೇ, ಇನ್ನು ಯಾವ ಜನ್ಮಕ್ಕೂ ನೋಡ್ಕೊ, ನನ್ನ ಮನೆ ಬಾಗ್ಲಂತೂ ನೀನು ಹತ್ತಕ್ಕಾಗೋದಿಲ್ಲ. ನನ್ನ ಮಕ್ಕಳು ಎಷ್ಟು ಅಯ್ಯೋ ಅಪ್ಪ ಅಂದಾಗ ನಿನಗೆ ತಟ್ಟೆ ತರ್ತದೆ ಕಣೆ, ತಟ್ಟೆ ತರ್ತದೆ ನೋಡ್ಕೊ. ನೀನೇನು ಫೋನ್ ಮಾಡಲಿ ಅಂತ ಕಾಯ್ತಿದ್ದಿಲ್ಲ ನಾನು, ನೆನ್ನೆಯಿಂದ ಫೋನ್ ಮಾಡಲಿಲ್ಲ. ನೀನು ಯಾವತ್ತೂ ನೀನು ಹೋಗಲೇ ಹೊರ್ತು ನೀನು ಇರೋಳಂತೂ ಅಲ್ಲ ನೀನು. ನನಗೂ ಗೊತ್ತಿಲ್ಲ ನನಗೆ ನಿನ್ನ ಬುದ್ಧಿ ಅಂಥದ್ದು ಅಂತ ನಾನು ನೋಡೀನಿ. ಬಿಡು.
ಆಯ್ತಾಯ್ತು, ನೀನು ನನಗೂ ಈ ಲೈಫಲ್ಲಿ ಮುಗೀತು ಸಂಬಂಧ, ಸರಿಯಾ? ಆಯ್ತಾ, ಆರಾಮಾಗಿರ್ತೀನಿ. ಟಿವಿಲಿ ಬರ್ತೀನಲ್ಲ, ಹಂಗೆ ನೋಡು ಟಿವಿಲಿ ಕುತ್ಕೊಂಡು. ಬಿಗ್ ಬಾಸ್ಗೆ ನೆಕ್ಸ್ಟ್ ಇಯರ್ ನಾನೇ ಬರೋದು. ಹಂಗೆ ನೋಡ್ಕೊಂಡು ಅಯ್ಯೋ ಎಲ್ಲೆಲ್ಲ ಮಿಸ್ ಮಾಡ್ಕೊಂಡ ಅಂತ ನೀನೇ ಗುಳು ಅಂತ ಹೇಳ್ಬೇಕು ಅಂತ ಪರಿಸ್ಥಿತಿ ಬರ್ತದೆ ನೋಡ್ಕೊಂಡು ನಿನಗೆ.
ಏ ಹೋಗೆಲೆ ಹೋಗೆ, ನಾನು ಕಂಡಿದ್ದೀನಿ. ಜಾಸ್ತಿ ಮಾತಾಡಬೇಡ, ಇಡೇ ಫೋನ.
ಅಯ್ಯೋ ಅಯ್ಯೋ, ಆಯಿತು ಮುಡ್ಕಪ್ಪ, ಆಯಿತು ಮುಡ್ಗು, ಆಯಿತು ಮುಡ್ಗು ಮುಡ್ಗು ಮುಡ್ಗು, ಸಾಕು. ನೀನು ನೀನು ಯಾವ ಥರ ಬೆಂಕಿ ಕಂದರು ಮುಡ್ಗು, ಸಾಕು. ಜಾಸ್ತಿ ಓವರಾಗ ಆಡಬೇಡ ನೀನು. ನಾಚಿಕೆ ಮಾನ ಮರ್ವದಿ ಇಲ್ದವ್ದಾನೆ.
ಹ್ಞೂ, ನನಗೆ ಮಾನ ಮರ್ವದಿಲ್ಲ, ನಿನಗೆ ಭಾಳ ಅದೇ. ಗುಸಿ ಮಾನ ಮರ್ವದಿ ಅನ್ನೋದೆಲ್ಲ ಐತದ ಭಾಳ ಇರೋದಕ್ಕೆ ನೀನು ಹಿಂಗೆ ಓಡೋಗಿರೋದು ಮಕ್ಕಳು ಬಿಟ್ಟು ಮಡ್ಗೆಲೈ. ನನ್ನ ಲೈಫಿಂದ ಡಿಲೀಟ್ ಬಿಡು ನೀನು.
ಆಯ್ತು ಆಯ್ತು ಮಡ್ಗಪ್ಪ, ಆಯ್ತು ಮಡ್ಗು. ಲೋಫರ್ ನನ್ನ ಮಗನೇ, ಗೊತ್ತಿದ್ದುವೆ ಹಿಂಗೆಲ್ಲ ವೀಡಿಯೋ ಮಾಡ್ತಿದ್ದಿಲ್ಲ, ನೀ ಎಂಥವ್ನು ಇರ್ಬೇಕು ನೀನು. ಮತ್ತೆ ನಿನ್ನ ಲೈಫಲ್ಲಿ ಬರೋದ ಅನ್ಕೊಂಡಿದ್ದೆ, ಇನ್ಯಾವುದೇ ಕಾರಣಕ್ಕೂ ಬರೋಕಿಲ್ಲ ನಾನು, ತಿಳ್ಕೊಬಿಡು ನೀನು.
ಇನ್ಯಾರು ಬಾ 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 ಅಂತ ಇನ್ನು ಕಾಲು ಕಟ್ತಿದಾರ? ಮುಡ್ಗು ಸುಮ್ಮನೆ ಬಾಯಿ ಮುಚ್ಕೊಂಡು. ಜಾಸ್ತಿ ಅತಿಯಾಗಿ ಆಡ್ಬೇಡ ನೀನು ಮುಡ್ಗಿಗ ಫೋರ್ ನಿನ್ನ.
ನೀನು ಲೋಫರು, ಅಲ್ಲಿ ಎಲ್ಲಿ ಮಾತಾಡ್ ನೀನು?
ಮಾತಾಡ್ತಾರೆ ಮಡ್ಗೆ ಮಡ್ಗೆ, ಜಾಸ್ತಿ ಮಾತಾಡ್ಬೇಡ ನೀನು ಮಡ್ಗೆಲೇ ಮಡ್ಗೆ, ಜಾಸ್ತಿ ಆಡ್ಬೇಡ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.